ಗೆಳೆಯರೆ, ಆ ಎಲ್ಲರಿಗೂ ಒಂದ್ ನಿಮಿಷ. ಎಸ್, ಎಲ್ಲರಿಗೂ ನನ್ನ ಧ್ವನಿ ಮತ್ತೆ ವಿಡಿಯೋ ಎರಡು ಸ್ಪಷ್ಟವಾಗಿ ಕೇಳಿಸ್ತಾ ಇದೆ, ಕಾಣಿಸ್ತಾ ಇದೆ. ಎಲ್ ಸಿ ಅಂತ ಟೈಪ್ ಮಾಡಿ ಚಾಟ್ ಬಾಕ್ಸ್ ನಲ್ಲಿ, ಮತ್ತೊಮ್ಮೆ ಎಲ್ ಸಿ ಅಂತ ಟೈಪ್ ಮಾಡಿ. ನನ್ನ ಧ್ವನಿ ಮತ್ತೆ ವಿಡಿಯೋ ಎಲ್ಲರಿಗೂ ಸ್ಪಷ್ಟವಾಗಿ ಕೇಳಿಸ್ತಾ ಇದೆ, ಕಾಣಿಸ್ತಾ ಇದೆ. ಎಲ್ ಸಿ ಅಂತ ಟೈಪ್ ಮಾಡಿ. ಅದ್ಭುತ, ಸೂಪರ್. ಗೆಳೆಯರೆ, ಆ ವಿಶಾಲ ಹೃದಯದ ಕನ್ನಡಿಗರಿಗೆ ನಿಮ್ಮ ಗೆಳೆಯ Orange Kannadaka Vihaan ಮಾಡುವ ನಮಸ್ಕಾರಗಳು. ಆ ಇವತ್ತು ನಾನು ಹೊರಗೆ ಒಂದು ಇವೆಂಟ್ ಅಲ್ಲಿ ಇದ್ದೀನಿ, ಹಾಗಾಗಿ ಕಾರಲ್ಲೇ ಕೂತ್ಕೊಂಡು ಈ ಕ್ಲಾಸ್ ಅನ್ನ ಮಾಡ್ತಾ ಇದ್ದೀನಿ. ಸೊ ಒಂದ್ ಐನೂರು ಜನ ಬೆಂಗಳೂರಲ್ಲಿ ಒಟ್ಟಿಗೆ ಬಂದು ನಮ್ಮ ಎಲ್ಲರ ಜೀವನದಲ್ಲಿ ಏನೆಲ್ಲ ಸಂಕಲ್ಪಗಳಿದೆ, ಏನೆಲ್ಲ ಆಸೆಗಳಿದೆ, ಅದನ್ನ ಬಹಳ ಅದ್ಭುತವಾಗಿ, ಸುಲಭವಾಗಿ, ಸರಾಗವಾಗಿ ಪಡ್ಕೊಳ್ಳೋದಕ್ಕೆ ಈ ಆಕರ್ಷಣೆಯ ನಿಯಮವನ್ನ, ಹೀಲಿಂಗ್ ಅನ್ನ ಬಳಸ್ಕೊಂಡು ಈ ಒಂದು ಆ ವಿಷಯದ ಬಗ್ಗೆ, ಈ ಒಂದು ಪ್ರಕ್ರಿಯೆಗಳ ಬಗ್ಗೆ ಇನ್ನೂ ಇಷ್ಟು ಆಳವಾಗಿ ಕಲ್ತು ನಮ್ಮೆಲ್ಲರ ಜೀವನದಲ್ಲಿ ಅದರ ಫಲಿತಾಂಶವನ್ನ ಬಳಸ್ಕೊಂಡು ಖುಷಿಯಾಗಿ ಬಾಳೋದಕ್ಕೆ ಈ ಒಂದು ಎರಡು ದಿನಗಳ ಕಾರ್ಯಾಗಾರವನ್ನ ಮಾಡ್ಬೇಕು ಅಂತ ನಾನೊಂದು ಸಂಕಲ್ಪ ತಗೊಂಡೆ. ಅದಕ್ಕೆ ನಿಮ್ಮೆಲ್ಲರ ಒಂದು ಸಕಾರಾತ್ಮಕ ಆ ಸಾಮೂಹಿಕ ಪ್ರಾರ್ಥನೆಯ ಒಂದು ಶಕ್ತಿಯನ್ನ ಕೊಡೋಣ ಅಂತ ಈ ಒಂದು ಮೂವತ್ತು ದಿನಗಳ ಆ ಸಾಮೂಹಿಕ ಹೀಲಿಂಗ್ ಪ್ರಕ್ರಿಯೆಯನ್ನ ಮಾಡ್ತಾ ಇದೀವಿ. ಅದರಲ್ಲಿ ಇವತ್ತು ಆಲ್ಮೋಸ್ಟ್ ಹತ್ತೊಂಬತ್ತನೇ ದಿನ. ಸೊ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಗೆಳೆಯರೆ, ಬಹಳಷ್ಟು ಜನ ಏನೋ ಒಂದು ವಿಷಯ ಸಾಧಿಸ್ಬೇಕು ಅಂದಾಗ ಮೊದಲನೇ ದಿನ ನಾವು ಚೆನ್ನಾಗ್ ಮಾಡ್ತೀವಿ, ಎರಡನೇ ದಿನ ಚೆನ್ನಾಗ್ ಮಾಡ್ತೀವಿ, ಒಂದು ವಾರ ಚೆನ್ನಾಗ್ ಮಾಡ್ತೀವಿ. ಆದ್ರೆ ಸತತವಾಗಿ ಒಂದು ವಿಷಯವನ್ನ ಮಾಡ್ಬೇಕು ಅಂದಾಗ ನಮ್ಮಲ್ಲಿ ಒದ್ದಾಟ ಶುರುವಾಗತ್ತೆ, ಭಯ ಶುರುವಾಗತ್ತೆ, ಆತಂಕ ಶುರುವಾಗತ್ತೆ, ಆಲಸ್ಯ ಶುರುವಾಗತ್ತೆ. ಎಷ್ಟು ಜನಕ್ಕೆ ಈ ತರ ಆಗಿದೆ? ಒಂದು ವಾರ ತುಂಬಾ ಜೋಶ್ ಇರುತ್ತೆ, ಆಮೇಲೆ ಆ ಜೋಶ್ ಹಂಗೇ ಕಡಿಮೆ ಆಗುತ್ತೆ. ಎಷ್ಟು ಜನಕ್ಕೆ ಈ ತರ ಆಗಿದೆ? ಮೀ ಅಂತ ಟೈಪ್ ಮಾಡ್ಬೋದಾ ಚಾಟ್ ಬಾಕ್ಸ್ ನಲ್ಲಿ? ಗೆಳೆಯರೆ, ಇದು ನನಗ್ ಮಾತ್ರ ಆಗ್ತಾ ಇದೆ. ಇವತ್ತು ನನಗೆ ನಮ್ಮ ಹೀಲಿಂಗ್ ಕ್ಲಬ್ ನ ಒಬ್ಬ ವಿದ್ಯಾರ್ಥಿನೇ ನನಗೆ ಪಿಂಗ್ ಮಾಡಿ ಈ ವಿಷಯವನ್ನ ಹೇಳ್ತಾ ಇದ್ರು. ಏನು ಅಂದ್ರೆ, ಸರ್ ನಾನು ಎಷ್ಟೊಂದು ವಿಷಯಗಳನ್ನ ಕೈಗೆತ್ಕೊಳ್ತೀನಿ, ಎಷ್ಟೊಂದು ವಿಷಯಗಳನ್ನ ಮಾಡೋದಕ್ ಹೋಗ್ತೀನಿ, ಸಕಾರಾತ್ಮಕವಾಗಿ ಏನೇನೋ ವಿಷಯಗಳನ್ನ ನಾನು ಮಾಡೋದಕ್ ಹೋಗ್ತೀನಿ, ಆದ್ರೆ ಆ ಸ್ವಲ್ಪ ಒಂದು ಸ್ವಲ್ಪ ದಿನ ಮಾಡ್ತೀನಿ, ಮತ್ತೆ ಆಮೇಲೆ ಇನ್ಕನ್ಸಿಸ್ಟೆಂಟ್ ಆಗ್ಬಿಡ್ತೀನಿ, ಅದನ್ನ ಮಾಡೋದಕ್ಕಾಗಲ್ಲ, ಬೇಜಾರಾಗತ್ತೆ, ನನ್ ಮೇಲೆ ನನಗೆ ಬೇಜಾರಾಗತ್ತೆ, ಆ ನನ್ ಮೇಲೆ ನನಗೆ ತಪ್ಪಿತಸ್ಥ ಭಾವ ಬರುತ್ತೆ, ಆ ನನಗೆ ನನ್ನ ಕಂಡ್ರೆ ಸ್ವಲ್ಪ ದುಃಖ ಆಗತ್ತೆ, ಅದರಿಂದ ಆ ಒಂದು ದುಃಖದಿಂದ ಸ್ವಲ್ಪ ಚಟಗಳನ್ನ ಆ, ಹಿಡ್ಕೊಳ್ತೀನಿ, ಆ, ಅಲ್ಲಿ ನನಗೆ ಮತ್ತೆ ಆ ನಾನು ಅಂದ್ಕೊಂಡಿದ್ದನ್ನ ಮಾಡೋದಕ್ಕಾಗಲ್ಲ ಅಂದ್ರು. ಗೆಳೆಯರೆ, ಒಂದ್ ಅರ್ಥ ಮಾಡ್ಕೊಳ್ಳಿ, ಎಲ್ಲರಿಗೂ ಈ ಸಮಸ್ಯೆ ಇದೆ.
ಈ ಸಮಸ್ಯೆಗೆ ನಾವೇನ್ ಮಾಡ್ತೀವಿ, ನಮ್ಮ ಇಚ್ಛಾಶಕ್ತಿಯನ್ನ ಇಚ್ಛಾಶಕ್ತಿಯನ್ನ ಬಳಸ್ಕೊಂಡು ನಾನು ನನ್ನ will power ನ ಯೂಸ್ ಮಾಡ್ಕೊಂಡು ನನ್ನ ನಾನು ಬದಲಾಯಿಸ್ಕೊಳ್ತೀನಿ ಅಂತ ಹೋಗ್ತೀವಿ. ಅದು ಆಗಲ್ಲ ಅಂತಲ್ಲ, ಅದು ಕೂಡ ಮಾಡ್ಬೋದು, ಆದ್ರೆ ಅದು ಬಹಳ ಒಂದು ಕಷ್ಟವಾದ ದಾರಿ. ಇನ್ನೂ ಹಲವಾರು ಸುಲಭವಾದ ದಾರಿಗಳಿದೆ ಇದರಿಂದ ಹೊರಗ್ ಬರೋದಕ್ಕೆ. ಒಂದು, ನಮ್ಮ ಆದ್ಯತೆಗಳು, ನಮ್ಮ ಮೌಲ್ಯಗಳು, ಇದನ್ನ ನಾವು ಅರ್ಥ ಮಾಡ್ಕೊಂಡು ನಮ್ಮಲ್ಲಿ ಸಕಾರಾತ್ಮಕ ಶಕ್ತಿಯನ್ನ ಹೆಚ್ಚಿಸೋ ಹೆಚ್ಚಿಸೋದ್ರ ಮೇಲೆ ನಾವು ಗಮನವನ್ನ ಹರಿಸಿದ್ರೆ, ಮತ್ತೆ ನಾವು ಎಡವುದಾಗ ಕೋಪಿಸ್ಕೊಳ್ದೆ, ಬೇಜಾರ್ ಮಾಡ್ಕೊಳ್ದೆ, ನಮ್ಮನ್ನ ನಾವು ಅವಮಾನ ಮಾಡದೆ, ನಮಗ್ ನಾವು ಆ ತಪ್ಪಾಗಿ ತಪ್ಪಾಗಿ ಮಾತಾಡೋದಾಗಿರ್ಲಿ, ನಕಾರಾತ್ಮಕ ಶಕ್ತಿಯನ್ನ ಕೊಡೋದ್ರ ಬದಲು ಸ್ವಲ್ಪ ಕರುಣೆಯಿಂದ, ಪ್ರೀತಿಯಿಂದ, ತಾಳ್ಮೆಯಿಂದ. ನಾನ್ ನಿನ್ನೆ ಉದಾಹರಣೆ ಕೊಡ್ತಾ ಇದ್ದೆ, ಮಗು ಬಗ್ಗೆ ಉದಾಹರಣೆ ಕೊಡ್ತಾ ಇದ್ದೆ. ಮಗು ಎಷ್ಟು ಸತಿ ಬಿದ್ದರು ಒಂದು ಅದು ಮತ್ತೆ ಎದ್ದೋಳೋ ನಂಬಿಕೆ ಆ ಮಗುನಲ್ಲಿರುತ್ತೆ. ಆದ್ರೆ ನಾವು ದೊಡ್ಡವರಾಗಿ ಮಗು ಎಷ್ಟ್ ಸತಿ ಬಿದ್ರು ನಾವೇನ್ ಬೇಜಾರ್ ಮಾಡ್ಕೊಳಲ್ಲ, ಅಥವಾ ಮಗುನ ಏ ನೀನೇನಕ್ಕೆ ಅಷ್ಟ್ ಸತಿ ಬೀಳ್ತಾ ಇದೀಯಾ, ಯಾಕೆ ಸರಿಗ್ ನಡಿಯಕ್ಕಾಗಲ್ವಾ ಅಂತ ಅದಕ್ಕೆ ಹೊಡೆಯೋದಕ್ ಹೋಗಲ್ಲ. ಆದ್ರೆ ಅದೇ ಒಂದು ತಾಳ್ಮೆ, ಅದೇ ಒಂದು ಅಹ್ ಕರುಣೆ, ಅದೇ ಒಂದು ಪ್ರೀತಿ ನಮ್ಮ ಮೇಲೆ ನಾವು ತೋರ್ಸಲ್ಲ. ಅಯ್ಯೋ ನಾನ್ ತುಂಬಾ ಎಡವ್ತಾ ಇದ್ದೀನಿ, ನನಗ್ ಸರಿ ಇಲ್ಲ, ನನಗೆ ಮನ್ಸು ಸರಿ ಇಲ್ಲ, ನಾನು ಆ ನನ್ನ ನನಗೆ ಯೋಗ್ಯತೆ ಇಲ್ಲ, ನನಗೆ ಆ ಒಂದು ಇಚ್ಛಾಶಕ್ತಿ ಇಲ್ಲ, ನಾನು ತುಂಬಾ ಕೆಟ್ಟವನು, ನಾನು ತುಂಬಾ ಸೋಂಬೇರಿ, ನಾನು ತುಂಬಾ ವೀಕು, ಈ ತರ ಎಲ್ಲ ನಮಗ್ ನಾವೇ ಹೇಳ್ತಾ ಹೋಗ್ತೀವಿ. ಗೆಳೆಯರೇ, ನಮಗೆ ಅರ್ಥ ಆಗೋ ಕೆಲವು ವಿಷಯಗಳಿದ್ರೆ ಅರ್ಥ ಆಗದೆ ಇರೋ ಎಷ್ಟೊಂದು ವಿಷಯಗಳಿದೆ ಜೀವನದಲ್ಲಿ. ನಾವು ಹೇಳದ್ನಲ್ಲ, ಗಿಡದ ಎಲೆಗಳಲ್ಲಿ ಒದ್ದಾಡ್ತಾ ಇರ್ತೀವಿ, ಆದ್ರೆ ಸಮಸ್ಯೆ ಬೇರಲ್ಲಿರುತ್ತೆ. ಅದಕ್ಕೆ ಗೊತ್ತಿದ್ದು ಕೆಲವು ಸಮಸ್ಯೆಗಳಿರುತ್ತೆ, ಗೊತ್ತಿಲ್ಲದೆ ಎಷ್ಟೊಂದು ಸಮಸ್ಯೆಗಳಿರುತ್ತೆ. ಹಾಗಾಗಿ ಈ ಹೀಲಿಂಗ್ ಮಾಡ್ದ ಹೀಲಿಂಗ್ ಮಾಡ್ತಾ ಹೋದಾಗ ಸಕಾರಾತ್ಮಕ ಶಕ್ತಿ ನಿಮಗೆ ಗೊತ್ತಿರ್ಲಿ ಗೊತ್ತಿಲ್ಲದೆ ಇರ್ಲಿ, ಆ ಸಮಸ್ಯೆಯ ಪ ಒಂದು ಆ ಪ್ರಮಾಣವನ್ನ, ಆ ಸಮಸ್ಯೆಯ ಒಂದು ಪ್ರಭಾವವನ್ನ ಕಡಿಮೆ ಮಾಡುತ್ತೆ. ಹಾಗಾಗಿ ಯಾರಿಗೆಲ್ಲ ಈ ಸಮಸ್ಯೆ ಇದೆ, ಇವತ್ತು ಒಂದು ಸಾಮೂಹಿಕ ಹೀಲಿಂಗ್ ಅನ್ನ ಇದಕ್ ಮಾಡೋಣ. ಸೊ ಎಲ್ಲರೂ ನೇರವಾಗಿ ಕೂತ್ಕೊಳ್ಳಿ, ನಿಮ್ಮ ನಿಮ್ಮ ಆ ಕಣ್ಣುಗಳನ್ನ ಮುಚ್ಕೊಳ್ಳಿ, ಎಲ್ಲರೂ ನೇರವಾಗಿ ಕೂತ್ಕೊಂಡು ನಾನು ಏನ್ ಹೇಳ್ತಾ ಹೋಗ್ತೀನಿ ಅದನ್ನ ಎಲ್ಲರೂ ದೃಶ್ಯೀಕರಣ ಮಾಡ್ಕೊಳ್ಳಿ. ಸೊ ಎಲ್ಲರೂ ಕಣ್ಣು ಮುಚ್ಕೊಳ್ಳಿ. ಎಲ್ಲರೂ ವಿಡಿಯೋ ಟರ್ನ್ ಆನ್ ಮಾಡ್ಕೋಬೋದಾ? ನಾನ್ ಹೊರಗಿದ್ರು ವಿಡಿಯೋ ಟರ್ನ್ ಆನ್ ಮಾಡ್ಕೊಂಡು ಅಟೆಂಡ್ ಮಾಡ್ಬೇಕು ಅಂತ ಅದಕ್ಕೆಲ್ಲ ತಯಾರಿ ಮಾಡ್ಕೊಂಡು ಬಂದಿದ್ದೀನಿ. ನೀವು ಮನೇಲಿರೋರು ದಯವಿಟ್ಟು ಎಲ್ಲರೂ ವಿಡಿಯೋ ಟರ್ನ್ ಆನ್ ಮಾಡ್ಕೊಳ್ಳಿ, ನೇರವಾಗಿ ಕೂತ್ಕೊಳ್ಳಿ, ಸಂಪೂರ್ಣವಾಗಿ ಭಾಗವಹಿಸಿ ಗೆಳೆಯರೆ. ಅದ್ಭುತ. ಎಲ್ಲರೂ ಕಣ್ಣನ್ನ ಮುಚ್ಕೊಂಡು ನೇರವಾಗಿ ಕೂತ್ಕೊಳ್ಳಿ. ನಾನು ಹೇಳೋದನ್ನ ನಿಮ್ಮ ಎದೆಯ ಮೇಲೆ ಎರಡೂ ಕೈಗಳನ್ನ ಇಟ್ಕೊಂಡು ನಾನು ಹೇಳೋದನ್ನ ದೃಶ್ಯೀಕರಣ ಮಾಡ್ತಾ ಹೋಗಿ. ಇಷ್ಟು ದಿನ ನಾವೆಲ್ಲ ಸಮಸ್ಯೆಗಳನ್ನ ಹೊರಗಿಂದ ಬಗೆಹರಿಸೋದಕ್ಕೆ ಪ್ರಯತ್ನ ಪಡ್ತಾ, ಸಮಸ್ಯೆಗಳಾದಾಗ ನಮ್ಮ ಸುತ್ತಮುತ್ತ ಇರೋರ್ಗೆ ದುಃಖ, ಬೇಜಾರು, ಬೈಗುಳ, ಹೀಯಾಳ್ಸೋದು, ಈ ರೀತಿ ನಕಾರಾತ್ಮಕ ಭಾವನೆಗಳನ್ನ ವ್ಯಕ್ತಪಡಿಸ್ತಾ, ಆ ಸಮಸ್ಯೆಗೆ ಇನ್ನಷ್ಟು ನಕಾರಾತ್ಮಕತೆಯನ್ನ ಸೇರಿಸ್ತಾ ನಮ್ಮ ಒಂದು ಪ್ರಗತಿಯನ್ನ, ನಮ್ಮ ಒಂದು ಬೆಳವಣಿಗೆಯನ್ನ ನಾವೇ ನಿಧಾನ ಮಾಡಿದೀವಿ, ನಾವೇ ಅದಕ್ಕೆ ಅಡ್ಡಗೋಡೆಯಾಗಿ ನಿಂತಿದೀವಿ, ನಾವೇ ಅದಕ್ಕೆ ಅಡಚಣೆಗಳನ್ನ ಉಂಟು ಮಾಡಿದೀವಿ. ಆದ್ರೆ ಈಗ ನಮ್ಮೆಲ್ಲರಿಗೂ ಈ ಆಕರ್ಷಣೆಯ ನಿಯಮ ಅರ್ಥ ಆಗಿದೆ. ನಮ್ಮ ಆಲೋಚನೆಗಳಿಗೆ, ನಮ್ಮ ಭಾವನೆಗಳಿಗೆ, ನಮ್ಮ ನಂಬಿಕೆಗಳಿಗೆ ಇರುವ ಶಕ್ತಿ ಅರ್ಥ ಆಗಿದೆ. ಹಾಗಾಗಿ ಇನ್ನು ಮುಂದೆ ಕೂಡ ನಾವು ಎಡವುತ್ತೀವಿ, ಹಲವಾರು ಸರ್ತಿ ಎಡವುತ್ತೀವಿ. ಎಷ್ಟೇ ಕಲ್ತರು, ಎಷ್ಟೇ ನಮಗೆಲ್ಲ ಅರ್ಥ ಆದ್ರೂ ಮಾನವನ ಒಂದು ಗುಣ ಆ ಕಲಿಯೋದು, ಬೆಳೆಯೋದು, ಎಡವೋದು, ಇದೆಲ್ಲ ಮಾನವನ ಗುಣ. ಒಂದು ಪೆನ್ಸಿಲ್ ಜೊತೆ ನಾವು ಮಕ್ಕಳಿಗೆ ರಬ್ಬರ್ನು ಕೊಡ್ತೀವಿ. ಏನಕ್ಕೆ ಅಂದ್ರೆ ತಪ್ಪು ಮಾಡಿದಾಗ ಅದನ್ನ ಅಳಿಸೋ ಒಂದು ಅವಕಾಶವನ್ನ ಮಕ್ಕಳಿಗೆ ಕೊಡ್ತೀವಿ. ಮತ್ತೆ ಒಂದು ಮಗು ನಡೆಯೋದಕ್ ಕಲಿಬೇಕಾದ್ರೆ, ಮಾತಾಡೋದಕ್ ಕಲಿಬೇಕಾದ್ರೆ ಎಷ್ಟೊಂದ್ ಸತಿ ಎಡವುತ್ತೆ. ಆದ್ರೆ ಆ ಮಗು ಮೇಲೆ ನಾವು ಕೋಪಿಸ್ಕೊಳಲ್ಲ, ಆ ಮಗುನ ಬೈಯೋದಿಲ್ಲ, ಅದಕ್ಕೆ ಆ ಒಂದು ಕರುಣೆಯನ್ನ ತೋರಿಸ್ತೀವಿ. ಆದ್ರೆ ಮಕ್ಕಳು ದೊಡ್ಡವರಾಗ್ತಾ ಆಗ್ತಾ ಎಲ್ಲವನ್ನು ಅವರು ಬೇಗ ಕಲ್ತ್ ಬಿಡ್ಬೇಕು, ಎಲ್ಲವನ್ನು ಅವ್ರು ಮಾಡ್ಬಿಡ್ಬೇಕು ಅಂತ ಅವ್ರಿಗೆ ಬೈಯೋದಕ್ ಹೋಗ್ತೀವಿ, ಹೊಡೆಯೋದಕ್ ಹೋಗ್ತೀವಿ. ಇವತ್ತು ನಮಗ್ ಕೂಡ ನಾವು ಅದನ್ನೇ ಮಾಡ್ತಾ ಇದೀವಿ. ನಾವು ಸ್ವಲ್ಪ ಸಮಯ ಹೆಚ್ಚು ತಗೊಂಡ್ರೆ, ನಾವು ಸ್ವಲ್ಪ ಜಾಸ್ತಿ ಎಡವಿದ್ರೆ ನಮಗ್ ನಾವು ತಪ್ಪಾಗಿ ಮಾತಾಡ್ತೀವಿ, ಬೈಕೊಳ್ತೀವಿ, ಬೇಜಾರ್ ಮಾಡ್ಕೊಳ್ತೀವಿ. ಆದ್ರೆ ಈ ಕ್ಷಣದಲ್ಲಿ ಆಕರ್ಷಣೆಯ ನಿಯಮದ ಒಂದು ಅರಿವನ್ನ ನಮಗೆ ಆ ಪ್ರಕೃತಿ ಕೊಟ್ಟಿರೋ ಕಾರಣ ಇನ್ನು ಮುಂದೆ ನಾವೆಲ್ಲ ಒಂದು ಸಂಕಲ್ಪವನ್ನ ತಗೊಳ್ತಾ ಇದೀವಿ. ನಮ್ಮನ್ನ ನಾವು ಒಂದು ಮಗುವಿನಂತೆ ಸ್ವೀಕರಿಸ್ತಾ ಇದೀವಿ. ನಮ್ಮನ್ನ ನಾವು ಒಂದು ಮಗುವಿನಂತೆ ನೋಡ್ತಾ, ಏನೇ ನಾವು ಎಡವಿದ್ರು, ಏನೇ ನಾವು ಸ್ವಲ್ಪ ದಾರಿ ತಪ್ಪಿದ್ರು, ಏನೇ ಮತ್ತೆ ಮತ್ತೆ ಅದೇ ತಪ್ಪುಗಳನ್ನ ಮಾಡಿದ್ರು, ನಮಗೆ ನಾವು ಆ ಕರುಣೆಯಿಂದ, ಸಕಾರಾತ್ಮಕ ಭಾವನೆಗಳು, ಕರುಣೆಯಿಂದ, ಪ್ರೀತಿಯಿಂದ, ಅಷ್ಟು ಎಡವಿದ್ರು ಕಲಿಬೇಕು ಅನ್ನೋ ಒಂದು ಆಸೆ ಇದೆ, ಅಷ್ಟು ಎಡವಿದ್ರು ಮುಂದಕ್ಕೆ ಹೋಗ್ಬೇಕು ಅನ್ನೋ ಒಂದು ಛಲ ಇದೆ, ಅಷ್ಟು ಎಡವ ಎಡವಿದ್ರು ಮತ್ತೆ ಸರಿಯಾದ ದಾರಿಗೆ ಬರಬೇಕು ಅನ್ನೋ ಒಂದು ಸಂಕಲ್ಪ ಇದೆಯಲ್ಲ, ಅದನ್ನ ನಾವು ಗುರುತಿಸಿ ಅದಕ್ಕೆ ಕೃತಜ್ಞತೆಯನ್ನ ಕೊಡ್ತೀವಿ, ಅದಕ್ಕೆ ಗೌರವವನ್ನ ಕೊಡ್ತೀವಿ. ನಮ್ಮನ್ನ ನಾವು ಹೇಗಿದೀವೋ ಹಾಗೆ ಸ್ವೀಕರಿಸ್ಕೊಂಡು ಪ್ರತಿದಿನ ಒಂದು ಹೆಜ್ಜೆ ಮುಂದೆ ಇಟ್ರೆ ಸಾಕು ಅನ್ನೋ ಒಂದು ತಾಳ್ಮೆ ಮನೋಭಾವದಿಂದ ಕೆಲಸ ಮಾಡ್ತೀವಿ. ನಮಗೆ ಎಷ್ಟೊಂದು ವಿಷಯಗಳು ಪ್ರಕೃತಿಯಲ್ಲಿ ಒಂದೇ ದಿನದಲ್ಲಿ ಆಗದೆ ಇರ್ಬೋದು, ಒಂದು ವಾರದಲ್ಲಿ ಆಗದೆ ಇರ್ಬೋದು, ಒಂದ್ ತಿಂಗಳಲ್ಲಿ ಆಗದೆ ಇರ್ಬೋದು. ಪ್ರತಿ ಒಂದು ವಿಷಯಕ್ಕೂ ಅದರದೇ ಆದ ಒಂದು ಸಮಯ ಇದೆ, ಅದರದೇ ಆದ ಒಂದು ಆ ಪ್ರಕ್ರಿಯೆ ಇದೆ. ಆದರೆ ನಮ್ಮ ಕಡೆಯಿಂದ ನಾವು ಬಹಳ ಹೆಚ್ಚಾಗಿ ಮಾಡ್ಬೇಕು ಅಂದ್ರೆ ನಮ್ಮ ಸಕಾರಾತ್ಮಕತೆಯನ್ನ ಹೆಚ್ಚಿಸ್ಕೊಂಡು ಆದಷ್ಟು ಸಕಾರಾತ್ಮಕ ಮನೋಭಾವದಿಂದ ಕೆಲಸ ಮಾಡಿದಾಗ ಎಲ್ಲವೂ ಅದ್ಭುತವಾಗಿ ನಡೆಯುತ್ತೆ. ಹಾಗಾಗಿ ಇವತ್ತು ನಾವೆಲ್ಲ ಸಂಕಲ್ಪವನ್ನ ತಗೋಣ. ತಾಳ್ಮೆ, ಕ್ಷಮಾಪಣೆ, ಶಾಂತಿ, ಪ್ರೀತಿ, ಕರುಣೆ, ಗೌರವ, ಮನ್ನಣೆ, ಈ ರೀತಿ ಎಲ್ಲಾ ಸಕಾರಾತ್ಮಕ ಗುಣಗಳನ್ನ ನಾವು ಬೇರೆಯವ್ರಿಗೆ ಕೊಡೋದಕ್ಕಿಂತ ಮುಂಚೆ ನಮಗ್ ನಾವು ಕೊಟ್ಕೊಳ್ತೀವಿ. ಇನ್ನು ಮುಂದೆ ನಾನು ತಪ್ಪು ಮಾಡ್ದಾಗಲ್ಲ, ನನಗೆ ನಾನು ತಪ್ಪಾಯ್ತು ಈಗ ಮುಂದಕ್ಕೆ ಹೋಗೋಣ, ತಪ್ಪಾಯ್ತು ಈಗ ಮುಂದಕ್ಕೆ ಹೋಗೋಣ ಅಂತ ಮುಂದೆ ಹೋಗೋದ್ರ ಬಗ್ಗೆ ಯೋಚಿಸ್ತೀನಿ ಹೊರತು ನಾನ್ ತಪ್ಪು ಮಾಡ್ಬಿಟ್ಟೆ, ಅಯ್ಯಯ್ಯೋ ಯಾಕೆ ಇನ್ನೂ ಇದು ಮಾಡ್ತಾ ಇದ್ದೀನಿ, ಏನಕ್ಕೆ ಇದಾಗ್ತಿದೆ ಅಂತ ನನ್ನ ಬಗ್ಗೆ ನಾನು ಚಿಂತೆ ಮಾಡಲ್ಲ, ಯಾರ ಬಗ್ಗೆಯೂ ನಾನು ಚಿಂತೆ ಮಾಡಲ್ಲ. ಅದ್ಭುತ. ಎಲ್ಲರೂ ಈಗ ಕಣ್ಣನ್ನ ತೆರೆದು ಒಬ್ಬರ ಕಣ್ಣನ್ನ ಒಬ್ಬರು ನೋಡ್ತಾ ಎಲ್ಲರೂ ಎರಡೂ ಕೈಗಳನ್ನ ಆಶೀರ್ವಾದ ಮುದ್ರೆಯಲ್ಲಿ ಇಟ್ಕೊಳ್ಳಿ. ಆಶೀರ್ವಾದ ಮುದ್ರೆಯಲ್ಲಿ ಇಟ್ಕೊಂಡು ನಾನು ಹೇಳೋದನ್ನ ಎಲ್ಲರ ಕಣ್ಣನ್ನ ನೋಡ್ತಾ ಹೇಳಿ. ಇಲ್ಲಿ ನೆರೆದಿರುವ ಪ್ರತಿಯೊಬ್ಬರಿಗೂ ತಮ್ಮ ಜೀವನದಲ್ಲಿ ಎಷ್ಟೇ ಬಾರಿ ಅವರುಗಳು ಎಡವಿದ್ರು, ಎಷ್ಟೇ ಬಾರಿ ಅವರು ತಪ್ಪಾದ ದಾರಿಯಲ್ಲಿ ಹೋದರು, ಎಷ್ಟೇ ಬಾರಿ ಅವರು ಮತ್ತೆ ಮತ್ತೆ ಹಳ್ಳಕ್ ಬೀಳ್ತಾ ಇದ್ರು, ಅವರಿಗೆ ನಮ್ಮ ಕಡೆಯಿಂದ ಈ ಒಂದು ಸಕಾರಾತ್ಮಕ ಸಾಮೂಹಿಕ ಸಕಾರಾತ್ಮಕ ಹೀಲಿಂಗ್ ನ ಒಂದು ಪ್ರಕ್ರಿಯೆಯ ಶಕ್ತಿಯಿಂದ ಅವರೆಲ್ಲರಿಗೂ ಆ ಒಂದು ಪ್ರೀತಿ, ತಾಳ್ಮೆ, ಗೌರವ, ಕ್ಷಮೆ, ಅವರ ಒಂದು ಪ್ರಯತ್ನಕ್ಕೆ ಒಂದು ಮನ್ನಣೆ, ಇದೆಲ್ಲವನ್ನು ಕೊಡುವ ಶಕ್ತಿಯನ್ನ ಅವರಿಗೆ, ಅವರ ಕುಟುಂಬದವರಿಗೆ, ಅವರ ಸುತ್ತಮುತ್ತ ಇರೋ ಎಲ್ಲರಿಗೂ ಆ ಒಂದು ಶಕ್ತಿ ಸಿಕ್ಕಿ ಅವರಿಗೆ ಆಶೀರ್ವಾದ ಹೋಗಿ ಸೇರಿ ಅವರೆಲ್ಲರೂ ತಾಳ್ಮೆಯಿಂದ ತಮ್ಮ ಗುರಿಯ ಕಡೆ ಒಂದೊಂದು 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 ಹೆಜ್ಜೆಯಾಗಿ ಇಡ್ತಾ ಹೋಗಿ ಅವರ ಸಂಕಲ್ಪದಂತೆ ಆರೋಗ್ಯ, ವೃತ್ತಿ ಜೀವನ, ಹಣಕಾಸು, ಬಾಂಧವ್ಯ ಈ ನಾಲ್ಕೂ ಕ್ಷೇತ್ರಗಳಲ್ಲಿ ಏನೆಲ್ಲ ಆಸೆಗಳಿದೆಯೋ ಅದೆಲ್ಲವನ್ನು ಬಹಳ ಸುಲಭವಾಗಿ, ಸರಳವಾಗಿ, ಸರಾಗವಾಗಿ, ಅದ್ಭುತವಾಗಿ, ಅಮೋಘವಾಗಿ, ಬಹಳ ಪ್ರೀತಿಯಿಂದ, ಬಹಳ ತಾಳ್ಮೆಯಿಂದ, ಬಹಳ ಕರುಣೆಯಿಂದ, ಬಹಳ ಉತ್ಸಾಹದಿಂದ, ಪ್ರೋತ್ಸಾಹದಿಂದ, ಮನ್ನಣೆಯಿಂದ, ಎಲ್ಲರ ಒಂದು ಗೌರವದಿಂದ ಬಹಳ ಪವಾಡಮಯವಾಗಿ ಪಡೆಯೋದಕ್ಕೆ ನಮ್ಮೆಲ್ಲರ ಅಭಿನಂದನೆಗಳು. ತಥಾಸ್ತು, ತಥಾಸ್ತು, ತಥಾಸ್ತು. ಆಶೀರ್ವಾದವನ್ನು ಕೊಟ್ಟ ಮತ್ತು ಆಶೀರ್ವಾದವನ್ನು ಪಡೆದುಕೊಂಡ ಎಲ್ಲರಿಗೂ ನನ್ನ ಹೃದಯದ ಅಂತರಾಳದಿಂದ ಧನ್ಯವಾದಗಳು. ಗೆಳೆಯರೇ, ಒಂದು ಮಗುವಿಗೆ ಹೇಗೆ ನಾವು ಒಂದು ಪ್ರೀತಿಯನ್ನ ಕೊಡ್ತೀವಿ, ಕ್ಷಮೆಯನ್ನ ಕೊಡ್ತೀವಿ, ತಾಳ್ಮೆಯನ್ನ ತೋರಿಸ್ತೀವಿ, ನಿಮಗೆ ನೀವು ಇವತ್ತಿನಿಂದ ಆ ಒಂದು ಸಂಕಲ್ಪವನ್ನ ತಗೊಳ್ಳಿ. ನಿಮ್ಗೆ ಯಾವಾಗೆಲ್ಲ ನಿಮ್ಮ ಮೇಲೆ ಕೋಪ ಬರುತ್ತೋ, ಯಾಕೆ ಹಿಂಗ್ ಮಾಡ್ತಾ ಇದ್ದೀನಿ, ಇಷ್ಟ್ ಸತಿ ವಿಹಾನ್ ಹೇಳ್ತಾ ಇದಾರೆ ಆದ್ರೂ ನಾನು ಮತ್ತೆ ಅದೇ ತಪ್ಪನ್ ಮಾಡ್ತಾ ಇದೀನಲ್ಲ, ಆ ತರ ಎಲ್ಲ ನನ್ಗೂ ಬರುತ್ತೆ, ನಿಮಗ್ ಮಾತ್ರ ಅಂತಲ್ಲ. ಇವತ್ತು ಅವ್ರು ಹೇಳ್ದಾಗ ನಾನು ಅದೇ ಹೇಳ್ದೆ, ನಿಮಗ್ ಮಾತ್ರ ಅಲ್ಲ, ನನ್ಗೂ ಕೂಡ ಪ್ರತಿದಿನ ಆ ತರ ಯೋಚನೆಗಳು ಬರುತ್ತೆ. ಆದ್ರೆ ನನಗ್ ನಾನ್ ನೆನಪು ಮಾಡ್ಕೊಳ್ತೀನಿ ಏನು ಅಂತ, ತಾಳ್ಮೆ ಇರ್ಲಿ, ಕ್ಷಮೆ ಇರ್ಲಿ. ಎಲ್ಲರೂ ಮಕ್ಕಳೇ, ನಾವೆಲ್ಲ ಇನ್ನು ಮಕ್ಕಳೇ. ನಾವು ಕೊನೆಯ ದಿನದ ತನಕನೂ ಕಲಿತಾನೆ ಇರ್ತೀವಿ, ಎಡುತ್ತಾನೆ ಇರ್ತೀವಿ, ಬೀಳ್ತಾನೆ ಇರ್ತೀವಿ, ಎದೊಳ್ತಾನೆ ಇರ್ತೀವಿ. ಪ್ರಕೃತಿಯಲ್ಲಿ ಎಲ್ಲ ಒಂದು ಪ್ರಕ್ರಿಯೆನೂ ಅದೇ ತರಾನೇ ಡಿಸೈನ್ ಆಗಿರೋದು. ಹಾಗಾಗಿ ಕೋಪ, ಆ ಬೇಜಾರು, ಒದ್ದಾಟ, ಬೈಗುಳ ಈ ತರ ನಕಾರಾತ್ಮಕ ಶಕ್ತಿಯನ್ನ ಕೊಟ್ಟು ಅವರನ್ನ ಇನ್ನಷ್ಟು ಕೆಳಗೆ ತರೋ ಬದಲು ಸಕಾರಾತ್ಮಕ ಶಕ್ತಿಯನ್ನ ಕೊಡ್ತಾ ಹೋಗೋಣ. ಮತ್ತೆ ನಮ್ಮ ಸುತ್ತಮುತ್ತ ಇರೋರ್ಗೂ ಅದನ್ನ ಕೊಡೋಣ, ನಮಗೂ ನಾವು ಅದನ್ನ ಕೊಟ್ಕೊಳ್ಳೋಣ ಅಂತ ಹೇಳ್ತಾ, ಏನೇ ಎಡವದ್ರು, ಏನೇ ನೀವು ಯಾಮಾರಿದ್ರು, ಏನೇ ನೀವು ತಪ್ಪು ಮಾಡಿದ್ರು ಏನೂ ತೊಂದರೆ ಇಲ್ಲ. ನೀವು ಎಲ್ಲಿವರೆಗೂ ನಾನು ಮತ್ತೆ ಸರಿಯಾದ ದಾರಿಗೆ ಬರ್ಬೇಕು, ನಾನು ಮತ್ತೆ ಕಲಿಬೇಕು, ಸಕಾರಾತ್ಮಕವಾಗಿ ಬೆಳಿಬೇಕು ಅನ್ನೋ ಆಸೆ ಇರೋ ತನಕ ಪ್ರಕೃತಿ ನಿಮ್ಮನ್ನ ಮತ್ತೆ ಮತ್ತೆ ದಾರಿಗೆ ಕರ್ಕೊಂಡ್ ಬರುತ್ತೆ. ಸೊ ತಾಳ್ಮೆಯಿಂದ, ಖುಷಿಯಿಂದ, ಸಂತೋಷದಿಂದ ಎಲ್ಲವನ್ನ ಮಾಡ್ತಾ ಹೋಗಿ. ಮತ್ತೆ ನಾವು ನಾಳೆ ಇದೇ ಸಮಯಕ್ಕೆ ಸಿಕ್ಕಿ ಈ ಒಂದು ಹೀಲಿಂಗ್ ಪ್ರಕ್ರಿಯೆಯನ್ನ ಮುಂದುವರಿಸೋಣ. ಎಲ್ಲರೂ ಇದೇ ಒಂದು ಸ ಇದೊಂದು ನೆನ್ಪಿಟ್ಕೊಳ್ಳಿ, ಕತ್ತಲೆ ತುಂಬಿರೋ ಒಂದು ಕೋಣೆಯಲ್ಲಿ ಇನ್ನಷ್ಟು ಕತ್ತಲೆಯನ್ನ ತುಂಬಿಸಿದ್ರೆ ದಾರಿ ಕಾಣೋದಿಲ್ಲ, ಆದ್ರೆ ಬೆಳಕನ್ನ ಹರಿಸಿದ್ರೆ ದಾರಿ ಸುಲಭವಾಗಿ ಕಾಣುತ್ತೆ. ನಮ್ಮ ಸಕಾರಾತ್ಮಕ ಆ ಯೋಚನೆಗಳು, ಭಾವನೆಗಳು, ನಂಬಿಕೆಗಳು ಇದೆಲ್ಲ ಬೆಳಕನ್ನ ತೋರ್ಸುತ್ತೆ. ಆದ್ರೆ ನಮಗ್ ನಾವು ಬೇಜಾರ್ ಮಾಡ್ಕೊಂಡು ಬೇರೆಯವ್ರಿಗೂ ಬೈದು ಬೇರೆಯವ್ರಿಗೂ ಬೇಜಾರ್ ಮಾಡೋದ್ರಿಂದ ಏನೂ ಪ್ರಯೋಜನ ಇಲ್ಲ. ಹಾಗಾಗಿ ಶಾಂತಿಯನ್ನ, ಕರುಣೆಯನ್ನ, ಪ್ರೀತಿಯನ್ನ, ಗೌರವವನ್ನ, ಉತ್ಸಾಹವನ್ನ, ಪ್ರೋತ್ಸಾಹವನ್ನ ಕೊಡ್ತಾ ಹೋಗಿ. ಬೇರೆಯವ್ರಿಗೂ ಅಷ್ಟೇ, ನಿಮ್ಗೂ ಅಷ್ಟೇ. ಎಲ್ಲರೂ ಇದನ್ನ ಮಾಡ್ತೀರಾ ಅಲ್ವಾ? I P ಅಂತ ಟೈಪ್ ಮಾಡ್ಬೋದಾ ಚಾಟ್ ಬಾಕ್ಸ್ ನಲ್ಲೆಲ್ಲ? ಮತ್ತೆ ತಾಳ್ಮೆ ಇರ್ಲಿ. ಒಂದೊಂದು ಒಂದೊಂದು ದಿನಾನು ಗಿಡ ಒಂದು ಮಿಲಿಮೀಟರ್ ಅಥವಾ ಇನ್ನೂ ಕಡಿಮೆ ಬೆಳೆಯುತ್ತೆ. ಆದ್ರೆ ಸ್ವಲ್ಪ ಸಮಯ ಬಿಟ್ಟು ಹೋದ್ರೆ ಗಿಡ ಇದ್ದ ಒಂದು ಬೀಜ ಇದ್ದ ಜಾಗದಲ್ಲಿ ದೊಡ್ಡ ಮರನೇ ನಿಂತಿರುತ್ತೆ. ಸೊ ತಾಳ್ಮೆ ಇರ್ಲಿ. ಇದು ಒಂದು ಪ್ರಕ್ರಿಯೆ ಆದ್ರಿಂದ ಪ್ರತಿದಿನ ನಾವು ಸ್ವಲ್ಪ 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 ಹಿಂದೆ ಹೋಗ್ತೀವಿ, ಮುಂದೆ ಬರ್ತೀವಿ, ಅದೆಲ್ಲ ಆಗ್ತಾ ಇರತ್ತೆ. ಆಗ್ತಾ ಇರ್ಲಿ, ಏನ್ ತೊಂದರೆ ಇಲ್ಲ. But in the long run ಎಲ್ಲವೂ ಅದ್ಭುತವಾಗಿ ನಡೆಯುತ್ತೆ. Okay, super. ಮತ್ತೆ ನಾಳೆ ನಾವು ಇದೇ ಸಮಯಕ್ಕೆ ಸಿಕ್ಕಿ ಎಲ್ಲರೂ ಈ ಒಂದು ಪ್ರಕ್ರಿಯೆಯನ್ನ ಮುಂದುವರ್ಸೋಣ. ಒಂದ್ ನಿಮಿಷ ನಿಮ್ಮೆಲ್ಲರಿಗೂ ಅನ್ಮ್ಯೂಟ್ ಮಾಡ್ಕೊಳ್ಳುವ ಅವಕಾಶವನ್ನ ಕೊಡ್ತೀನಿ. ಎಸ್, ಎಲ್ಲ ಈಗ ಅನ್ಮ್ಯೂಟ್ ಮಾಡ್ಕೋಬೋದಾ? ಅನ್ಮ್ಯೂಟ್ ಮಾಡ್ಕೊಂಡು ಬಾಯ್ ಹೇಳಿ. ಅನ್ಮ್ಯೂಟ್ ಮಾಡ್ಕೊಳಕ್ ಆಗ್ತಿದ್ಯಾ? ಆಗ್ತಿಲ್ವಾ? ಒಂದ್ ನಿಮಿಷ, ಜಸ್ಟ್ ಸೆಕ್. ಫೋನಲ್ಲಿ ಇವತ್ತು ಮಾಡ್ತಾ ಇರೋದ್ರಿಂದ ನಂಗ್ ಗೊತ್ತಿಲ್ಲ ಹೆಂಗಾಗತ್ತೆ ಅಂತ. ಒಂದ್ ನಿಮಿಷ ಇರಿ. ಎಸ್, ಈಗ ಪ್ರಯತ್ನ ಪಡಿ ಗೆಳೆಯರೇ ಎಲ್ಲ. ಆಗ್ತಿದ್ಯಾ?
Bye, sir.
ಧನ್ಯವಾದಗಳು.
ಬಾಯ್,
Bye.
ಧನ್ಯವಾದಗಳು.
ಶುಭರಾತ್ರಿ.
ಧನ್ಯವಾದಗಳು. ಮತ್ತೆ ನಾಳೆ ಹತ್ತು ಕಾಲಿಗೆ ಸಿಗುವ.
ಧನ್ಯವಾದ.
ಎಲ್ಲರಿಗೂ ಧನ್ಯವಾದಗಳು.
ಧನ್ಯವಾದಗಳು.
Bye, sir.
ಶುಭರಾತ್ರಿ ಗೆಳೆಯರೇ.
ಧನ್ಯವಾದಗಳು. Good night.
Bye bye bye.
Hmm.
Good night, good night, bye bye
Bye. Good night, sir.
Good night, sir.
bye ಮಾ, ಬಾಯ್ ಬಾಯ್ ಬಾಯ್.